ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಒಂದು ವಿಶೇಷವಾದ ಪುಟ್ಟ ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ ಸ್ನೇಹಿತರೆ, ವಿಶೇಷವಾಗಿ ನಮ್ಮ ಜಾತಕಗಳಲ್ಲಿ ನಮಗೆ ಮಾಟ ಮಂತ್ರದ ಪ್ರಯೋಗ ಆಗಿದೆ ಅಥವಾ ನಮ್ಮ ದೇಹದಲ್ಲಿ ಏನಾದರೂ ಪ್ರೇತಬಾಧೆ ಇದೆ ಅಂತ ನಾವೇ ಕಂಡುಹಿಡ್ಕೊಳ್ಳೋದು ಯಾವ ರೀತಿ ಅನ್ನೋದನ್ನ ನಾನು ಸರಳವಾಗಿ ತಿಳಿಸ್ಕೊಡ್ತೀನಿ. ಏನಿಲ್ಲ ಸ್ನೇಹಿತರೆ, ನೋಡಿ, ವಿಶೇಷವಾಗಿ ನೀವು ಹಬ್ಬ ಹರಿದಿನಗಳಲ್ಲಿ ಅಥವಾ ಶುಭ ಕಾರ್ಯಗಳಿಗೆ ಹೋಗಬೇಕು ಅಂತ ನೀವು ರೆಡಿ ಆಗಿರ್ತೀರ. ಆ ರೆಡಿ ಆಗೋಂಥ ಸಂದರ್ಭದಲ್ಲಿ ವಿಶೇಷವಾಗಿ ನೀವು ಒಳ್ಳೆ ಹೊಸ ಬಟ್ಟೆಗಳನ್ನೆಲ್ಲ ತಂದು ಹಾಕ್ಕೊಂಡಿರ್ತೀರ. ಆದರೆ ಅದನ್ನ ಹಾಕ್ಕೊಂಡು ನೀವು ಎಲ್ಲಾದರೂ ಆಚೆ ಹೋಗಬೇಕು ಅಂತ ಬಯಸ್ತಾ ಇರ್ತೀರ ಅಥವಾ ಪ್ರೋಗ್ರಾಮ್ಗಳಿಗೆ ಹೋಗಬೇಕು ಅಂತ ಮನೆಯಿಂದ ಆಚೆ ಹೋಗೋಂಥ ಸಂದರ್ಭದಲ್ಲಿ ನಿಮಗೆ ಗೊತ್ತಿಲ್ಲದಿದ್ದಂಗೆ ಮೈ ಮೇಲಿರೋ ಅಂಥ ಬಟ್ಟೆಗಳು ಅಥವಾ ಹೊಸ ಬಟ್ಟೆಗಳು ಇದ್ದಕ್ಕಿದ್ದಂತೆ ಸಡನ್ನಾಗಿ ನಿಮಗೆ ಹರಿದೋಗೋ ಅಂಥದ್ದಾಗುತ್ತೆ. ಅದು ನಿಮ್ಗೆ ಎಲ್ಲೂ ನೀವು ಟಚ್ಚು ಮಾಡಿರಲ್ಲ, ಏನೂ ಮಾಡಿರೋದಿಲ್ಲ. ಆದರೆ ಇದ್ದಕ್ಕಿದ್ದಂತೆ ನಿಮ್ಮ ಬಟ್ಟೆಗಳು ಹರಿದೋಗೋಂಗೆ ಆಗುತ್ತೆ. ಆವಾಗ ನೀವು ಅನ್ಕೊಬೇಕು, ನಮ್ಮ ದೇಹದಲ್ಲಿ ಅಂದರೆ ಯಾವುದೋ ಒಂದು ಕಾರಣಕ್ಕೆ ಅಥವಾ ತಂತಿಗೆ ಸಿಗಾಕೊಂಡು ಅಥವಾ ಟೈಟಾಗಿ ಹರಿದೋಗೋದು ಒಂಥರ ಆದರೆ, ಇದ್ದಕ್ಕಿದ್ದಂತೆ ನೀವೇನೂ ಮಾಡಿಕೊಂಡು ಇಲ್ಲ, ಯಾವುದೇ ರೀತಿ ಒತ್ತಡನೂ ಹಾಕಿಲ್ಲ, ಏನೂ ಇಲ್ಲ, ಆದರೆ ಇದ್ದಕ್ಕಿದ್ದಂತೆ ನಿಮ್ಮ ಬಟ್ಟೆಗಳು ಹರಿದೋಯ್ತು ಅಂತ ಅಂದರೆ ಅಲ್ಲಿ ನಮ್ಮ ಮನೇಲಿ ಯಾವುದೋ ಒಂದು ರೀತಿಲಿ ನಮ್ಮ ಮನೇಲಿ ಮಾಟಮಂತ್ರದ ಪ್ರಯೋಗ ಇದೆ ಅಥವಾ ಶತ್ರುಗಳಿಂದ ನಮಗೆ ಯಾವುದೋ ರೀತಿಯಲ್ಲಿ ನಮ್ಮ ಮನೆಗೆ ತಾಂತ್ರಿಕ ಪ್ರಯೋಗಗಳಾಗಿದೆ ಅಥವಾ ನಾವು ಕುಳಿತಿರೋಂಥ ಜಾಗದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನಮಗೆ ನೆಗೆಟಿವಿಟಿ ಅನ್ನೋದು ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಬೇಕಾಗುತ್ತೆ. ಒಂದು ಸರಿ ಆದರೆ ಪರವಾಗಿಲ್ಲ, ಬೈ ಚಾನ್ಸ್ ಆಯಿತು ಅನ್ಕೊಬೋದು. ಪದೇ ಪದೇ ನಿಮ್ಮ ಜೀವನದಲ್ಲಿ ಅಂದರೆ ನೀವು ಪ್ರತಿ ಸಾರಿ ಹೊಸ ಬಟ್ಟೆಗಳನ್ನ ಹಾಕೊಂಡಾಗ ಆ ಕ್ಷಣಗಳಲ್ಲಿ ನಿಮಗೆ ಯಾವಾಗಾದ್ರೂ ಮೈ ಮೇಲಿರೋಂಥ ಬಟ್ಟೆಗಳು ಹರಿದೋಗೋಂಥದ್ದು ಆಗ್ತಾ ಇದೆ ಅಂದಾಗ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಭೂತ ಪ್ರೇತದ ಕಾಟ ಇರ್ಬೋದು ಅಥವಾ ಶತ್ರುಗಳ ವಾಮಾಚಾರದ ಪ್ರಯೋಗಗಳು ನಮ್ಮ ಮನೆಗೆ ಆಗಿದೆ ಅನ್ನೋದು, ಅದು ಮತ್ತೆ ನಮ್ಮ ದೇಹದ ಮೇಲೆ ಯಾರೋ ನಮಗೆ ಗೊತ್ತಿಲ್ಲದಿದ್ದಂಗೆ ವಾಮಾಚಾರದ ಪ್ರಯೋಗಗಳನ್ನ ಮಾಡಿಸಿದ್ದಾರೆ ಅನ್ನೋದು ಒಂದು ರೀತಿಲಿ ಅದು ನಮಗೆ ಗಮನಿಸೋಕ್ಕೆ ಅದು ಅವಕಾಶ ಮಾಡಿಕೊಡುತ್ತೆ. ಅಂದರೆ ಯಾವುದೋ ರೀತಿ ಸುಳಿವನ್ನ ಅದು ನೀಡ್ತಾ ಹೋಗುತ್ತೆ. ನಮ್ಮ ದೇಹ ನಮ್ಮ ಕಂಟ್ರೋಲಲ್ಲೇ ಇರೋದಿಲ್ಲ. ಯಾಕಂದರೆ ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ನಮ್ಮ ಜೊತೆ ಇರೋರು ನಮ್ಮ ಜೊತೆನೇ ನಗ್ನಗ್ತಾ ಎಲ್ಲ ಇರ್ತಾರೆ. ಆದರೆ ನಮಗೆ ಗೊತ್ತಿಲ್ದಿದ್ದಂಗೆ ನಮ್ಮ ದೇಹದಲ್ಲಿ ಇನ್ಯಾರೋ ನಮ್ಮ ಶತ್ರು, ನಮ್ಮ ಜೊತೆ ಇರೋ ನಮ್ಮ ಬಂಧು ಬಳಗದವರೇನೆ ಏನು ಮಾಡ್ತಾರೆ ಅಂದರೆ ನಮ್ಮ ಜೊತೆಲೇ ಊಟ ಮಾಡಿ ನಮ್ಮ ಮನೇಲೇ ಇದ್ದು ನಮಗೆ ಗೊತ್ತಿಲ್ದಿದ್ದಂಗೆ ನಮ್ಮ ಏಳಿಗೆನ ಸಹಿಸೋಕ್ಕಾಗ್ದಲೆ ಅಥವಾ ನನ್ನ ಮಗಳು ಒಳ್ಳೆ ಕಡೆ ಮದುವೆ ಆಗಬಾರ್ದು ಅನ್ನೋದು ಮನಸ್ಸಿನಲ್ಲಿ ಇಟ್ಕೊಂಡು ನನ್ನ ಮಗಳಿಗಿಂತ ಇನ್ಯಾವುದೋ ಒಂದು ಮಗಳು ಒಳ್ಳೆ ಮನೆಯಲ್ಲಿ ಸೇರ್ತಿದ್ದಾಳೆ ಅನ್ನೋ ಹೊಟ್ಟೆ ಕಿಚ್ಚಿರ್ಬೋದು, ಅಥವಾ ನನ್ನ ಮಗ ಬಿಟ್ಟು ಇನ್ನೊಬ್ಬ ಮಗ ಯಾರೋ ವಾರ್ಗಿತ್ತಿ ಮಗ ಇರ್ಬೋದು, ಅಣ್ಣ ತಮ್ಮಂದ್ರ ಮಕ್ಕಳಿರ್ಬೋದು, ಅಕ್ಕಪಕ್ಕದ ಮನೆಯವರಿರ್ಬೋದು, ಅವರ ಮಕ್ಕಳು ಚೆನ್ನಾಗಿ ಓದಬೇಕೇ ಹೊರತು ಪಕ್ಕದ ಮನೆಯವರು ಅವ್ರ ಮನೆ ಮಕ್ಕಳು ಚೆನ್ನಾಗಿ ಓದೋದಾಗಿರ್ಬೋದು, ಒಂದೊಳ್ಳೆ ಜಾಬ್ ತೊಗೊಳೋದಿರ್ಬೋದು, ಒಂದೊಳ್ಳೆ ಕಡೆ ಮದುವೆ ಆಗೋಂಥದ್ದು ನೋಡಿ ಅವ್ರಿಗೆ ಸಹಿಸೋಕ್ಕಾಗಿರೋದಿಲ್ಲ. ಆದರೆ ನಮ್ಮೆದುರಿಗೆ ತುಂಬ ಚೆನ್ನಾಗೇ ಇರ್ತಾರೆ. ಆದರೆ ನಮಗೆ ಗೊತ್ತಿಲ್ದಿದ್ದಂಗೆ ನಮ್ಮ ಹಿಂದೆ ಹಾಳಾಗಲಿ ಅಂತ ನಮಗೆ ಮಾಟ ಮಂತ್ರನ ದೇಹದ ಮೇಲೆ ಮತ್ತು ಮನಸ್ಸಿನ ಮೇಲೆ ಮತ್ತು ಮನೆ ಮೇಲೆ ಮಾಡಿಸಿರ್ತಾರೆ. ಅಂಥ ಪ್ರಯೋಗಗಳು ನಮಗೆ ಸರ್ವೇ ಸಾಮಾನ್ಯವಾಗಿ ಕಾಣಿಸೋದಿಲ್ಲ. ಆದರೆ ಅದು ತೀರಾ ದೊಡ್ಡದಾದ ಮೇಲೆ ಅದರ ಸುಳಿವು ನಮಗೆ ತಿಳಿಸ್ತಾ ಹೋಗುತ್ತೆ. ಅಂಥ ಸಂದರ್ಭಗಳಲ್ಲಿ ನಾವು ನಮ್ಮ ಜೀವನದಲ್ಲಿ ಪದೇ ಪದೇ ಇಂಥ ಘಟನೆಗಳು ನಮಗೆ ಗೊತ್ತಿಲ್ಲದಿದ್ದಂಗೆ ಬಾಧಿಸ್ತಾ ಹೋದಾಗ ನಾವು ಕಂಡುಹಿಡ್ಕೊಬೇಕು, ಹೌದು ನಮ್ಮ ದೇಹದಲ್ಲಿ ಮತ್ತು ನಮ್ಮ ಮನೆಯಲ್ಲಿ ನಮ್ಮ ಮನಸ್ಸಲ್ಲಿ ಯಾವುದೋ ರೀತಿಯ ಬದಲಾವಣೆಗಳಾಗ್ತಿದೆ ಅಂದಾಗ ನಾವು ಈ ರೀತಿ ಬದಲಾವಣೆಗಳು ನಿಮಗೆ ಕಾಣಿಸ್ತಾ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ನಾನು ಹೇಳಿದ್ನಲ್ಲ, ಹೊಸ ಬಟ್ಟೆಗಳನ್ನ ನೀವು ಹಾಕೊಂಡಾಗ ಹರಿದೋಗೋಂಥದ್ದಾಗುತ್ತೆ. ಅದಾದಮೇಲೆ ಇದ್ದಕ್ಕಿದ್ದಂತೆ ಬೀಳೋದು ಏಳೋದು ಕೂಡ ಜಾಸ್ತಿ ಆಗುತ್ತೆ. ಯಾಕಂದರೆ ಸ್ನೇಹಿತರೆ, ನಿಮಗೆ ಗೊತ್ತಿರೋದಿಲ್ಲ, ನೀವು ಮನೆಯಲ್ಲೇ ಇರ್ತೀರಾ ಅಥವಾ ಎಲ್ಲೋ ಒಂದು ಕಡೆ ಹೋಗ್ತಾ ಇರ್ತೀರಾ ಅಥವಾ ಎಲ್ಲೋ ಒಂದು ಕಡೆ ನಿಂತಿರ್ತೀರಾ ಅಥವಾ ನಿಮಗೆ ಗೊತ್ತಿಲ್ಲದಿದ್ದಂಗೆ ನೀವು ಆರೋಗ್ಯವಾಗಿದ್ದೀರಾ ಅಂತ ನಿಮ್ಗೆ ಅನ್ನಿಸ್ತಾ ಇರುತ್ತೆ. ಆದರೆ ನಿಮಗೆ ಗೊತ್ತಿಲ್ಲದಿದ್ದಂಗೆ ಇದ್ದಕ್ಕಿದ್ದಂತೆ ಬಸ್ಸಲ್ಲಿ ಬಿದ್ದುಬಿಡ್ಬೋದು ಅಥವಾ ರೋಡಲ್ಲಿ ನಡ್ಕೊಂಬರ್ತಿರ್ತೀರ, ಅಲ್ಲಿ ನಿಮಗೆ ಬೀಳೋಂಗಾಗ್ಬೋದು, ಅಥವಾ ಎಲ್ಲೋ ಒಂದು ಕಡೆ ಈ ಕೂತಿರ್ತೀರ ಚೆನ್ನಾಗೇ ಇರ್ತೀರ, ಆದರೆ ನಿಮಗೆ ಗೊತ್ತಿಲ್ಲದಿದ್ದಂಗೆ ಸಡನ್ನಾಗಿ ನಿಮ್ಮ ದೇಹ ಬೀಳೋಂಗಾಗ್ತಾ ಇರುತ್ತೆ. ಅಂದರೆ ಬಿದ್ದೋಗ್ತಾ ಇರ್ತೀರ ಅಥವಾ ಬಿದ್ದರೂ ಬೀಳ್ಬೋದು. ಈ ರೀತಿ ನಿಮಗೆ ಒಂದು ದಿನ ಅಚಾತುರ್ಯವಾಗಿ ಆದರೆ ಅದನ್ನು ಏನೋ ಸಹಜವಾಗಿ ಬಿದ್ದಿದ್ದೀವಿ ಅಂತ ಅನ್ಕೊಬೋದು. ಆದರೆ ಪದೇ ಪದೇ ನಿಮಗೆ ಬೀಳೋ ಥರ ಆಗ್ತಾ ಇದೆ ಅಂತ ಅಂದರೆ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಈ ರೀತಿ ನೆಗೆಟಿವಿಟಿ ಇದೆ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಅದರಲ್ಲೂ ನೀವು ಯಾವಾಗ್ಲೂ ಒಂದು ದೇವಸ್ಥಾನಗಳಿಗೋ ಅಥವಾ ಒಂದು ಪೂಜೆ ಕಾರ್ಯಗಳಿಗೋ ಅಥವಾ ಎಲ್ಲೋ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮಗಳಿಗೆ ಹೋಗೋ ಅಂಥ ಗಡಿಬಿಡಿಗಳಲ್ಲಿ ಹೋಗ್ತಾ ಇರ್ತೀರ. ಅಂಥ ಸಂದರ್ಭಗಳಲ್ಲಿ ನಿಮ್ಮ ಚಪ್ಪಲಿಗಳು ಬೇಗ ಬೇಗ ಅಂದರೆ ಕಿತ್ತೋಗೋ ಅಂಥದ್ದು ಪದೇ ಪದೇ ಆಗ್ತಾ ಇರುತ್ತೆ. ಈಗ ಹೊಸ ಚಪ್ಪಲಿ ತೊಗೊಂಬಂದಿರ್ತೀರ, ಬೈ ಚಾನ್ಸ್ ಯಾವತ್ತೋ ಒಂದಿನ ಎಡವಿ ನೀವು ಚಪ್ಪಲಿಗಳು ಕಿತ್ತೋದಾಗ ಅದು ಬೈ ಚಾನ್ಸ್ ಕಿತ್ತೋಯ್ತು ಅಂತ ಅನ್ಕೊಬೋದು. ಆದರೆ ಪದೇ ಪದೇ ನಿಮ್ಮ ಜೀವನದಲ್ಲಿ ಚಪ್ಪಳಿಗಳು ಆವಾಗವಾಗ ಕಿತ್ಕೊಂಡು ಹೋಗ್ತಾ ಇದೆ ಅಂತ ಅಂದಾಗ ಖಂಡಿತವಾಗ್ಲೂ ನಮ್ಮ ಜಾತಕದಲ್ಲಿ ಪ್ರೇತ ಬಾಧೆ ಇದೆ ಅನ್ನೋದು ಅದು ಸುಳಿವನ್ನ ನೀಡ್ತಾ ಇರುತ್ತೆ. ಅದನ್ನು ನೀವು ಗಮನ ಹರಿಸ್ಬೇಕಾಗುತ್ತೆ. ಅದಾದಮೇಲೆ ನೀವು ಸುಖ ಸುಮ್ಮನೆ ನಿಮಗೆ ಭಯ ಆಗ್ತಾ ಇರುತ್ತೆ. ಇನ್ನೊಂದು ಏನು ಅಂತಂದರೆ, ನಿಮಗೆ ಗೊತ್ತಿಲ್ಲದಂಗೆ ಮನೆಗಳಲ್ಲಿ ಎಲ್ಲರೂ ಇರ್ತಾರೆ, ಅಪ್ಪ ಅಮ್ಮ ಅಕ್ಕ ತಂಗಿ ಬಂಧು ಬಳಗ ಗಂಡ ಹೆಂಡತಿ ಎಲ್ಲರೂ ಇರ್ತಾರೆ. ಆದರೂ ನಿಮಗೆ ಗೊತ್ತಿಲ್ಲದಿದ್ದಂಗೆ ನಿಮ್ಮಲ್ಲಿ ಒಂಟಿತನ ಅನ್ನೋದು ಆವರಿಸ್ತಾ ಹೋಗುತ್ತೆ. ನಿಮಗೆ ಗೊತ್ತಿಲ್ಲದಿದ್ದಂಗೆ ನಿಮ್ಮ ದೇಹ ಮತ್ತು ಮನಸ್ಸು ಒಂಟಿತನನ ತುಂಬಾ ಒದ್ದಾಡ್ತಾ ಇರ್ತೀರ. ಒಂಟಿಯಾಗಿ ಇರೋಕ್ಕಾಗ್ತಾ ಇರಲ್ಲ, ಊಟ ತಿನ್ನಬೇಕು ಅಂತ ಅನ್ಸಲ್ಲ, ನಿದ್ದೆ ಮಾಡಬೇಕು ಅನ್ಸಲ್ಲ. ಅಕ್ಕಪಕ್ಕದಲ್ಲಿ ಜನರಿದ್ದರೂ ಕೂಡ ನೀವು ಒಂಟಿಯಾಗಿ ಮಲಗಬೇಕು ಅಥವಾ ಊಟ ಮಾಡಬೇಕು ಅಥವಾ ಸ್ನಾನ ಮಾಡ್ಕೊಳ್ಳೋಕ್ಕೂ ಸಹ ಹೆದರಿಕೆ ಆಳೋ ಅಂತ ಮನಸ್ಥಿತಿಗಳು ನಿಮಗೆ ಉಂಟಾಗ್ಬಿಟ್ಟಿರುತ್ತೆ. ಅವಾಗ ಹೆಂಗಾಗುತ್ತೆ ಅಂದರೆ, ನಮ್ಮ ನೋವನ್ನು ಬೇರೆಯವ್ರ ಹತ್ರ ನಾವು ಹಂಚ್ಕೊಳ್ಳೋಕ್ಕೂ ಆಗಲ್ಲ, ಅಥವಾ ಅವರಿಂದ ನಮಗೆ ಒಂದು ವಿಚಾರನ ತಿಳ್ಕೊಂಡು ನಾವು ಹೇಗೆ ಮುಂದುವರಿಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇರಲ್ಲ. ಪದೇ ಪದೇ ನಿಮಗೆ ಭಯ ಅನ್ನೋದು ನಿಮಗೆ ಗೊತ್ತಿಲ್ಲದಂಗೆ ಆವರಿಸ್ಕೊಂಡು ನಿಮ್ಮನ್ನು ನಾಶ ಮಾಡ್ತಿದೆ ಅಂತ ನಿಮ್ಮ ಗಮನಕ್ಕೆ ಬಂದಿದ್ದೆ ಆದರೆ ಖಂಡಿತವಾಗ್ಲೂ ತಕ್ಷಣವಾಗಿ ನೀವು ಈ ವಾಮಾಚಾರದ ಪ್ರಯೋಗ ನಮ್ಮ ಮೇಲೆ ಆಗಿದೆ ಅನ್ನೋದನ್ನ ನೀವು ಅರ್ಥಕೊಂಡು ಅದಕ್ಕೆ ನೀವು ತಾಂತ್ರಿಕ ಪ್ರಯೋಗಗಳಿಂದ ನೀವು ಪರಿಹಾರನ ನೀವು ಮಾಡ್ಕೊಬೇಕಾಗುತ್ತೆ. ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ನೋಡಿ, ಎಲ್ಲೋ ಹೋಗೋದು ಎಲ್ಲೋ ಹೋಗ್ತಾ ಇರ್ತೀರ ಅಂದರೆ ಹೆಂಗಾಗ್ಬಿಡುತ್ತೆ ಅಂದರೆ, ನಿಮ್ಮ ಮನೆಯಲ್ಲಿ ನಿಮ್ಮ ದೇಹ ಮತ್ತು ಮನಸ್ಸು ನಿಮ್ಮ ಕಂಟ್ರೋಲಲ್ಲೇ ಇರೋದಿಲ್ಲ. ಯಾಕಂದರೆ ನೀವು ಇವತ್ತಿನ ದಿನ ಪ್ಲ್ಯಾನ್ ಮಾಡಿರ್ತೀರ, ಇವತ್ತು ನಾನು ನಮ್ಮ ಅಕ್ಕನ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರ, ಅಥವಾ ನೀವು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ರಾತ್ರಿ ಎಲ್ಲ ಪ್ಲ್ಯಾನ್ ಮಾಡಿರ್ತೀರ. ಅದಾದಮೇಲೆ ನೀವು ಮಾರನೇ ದಿನ ನೀವು ಇಲ್ಲೇ ಪ್ಲ್ಯಾನ್ ಮಾಡಿ ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡ್ರೆ ನೀವು ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋ ಮನಸ್ಸಿರುತ್ತೆ. ಆದರೆ ಆ ಮನಸ್ಸು ನಿಮ್ಮನ್ನು ದೇವಸ್ಥಾನದ ಕಡೆಗೆ ಎಳೆಯೋದಿಲ್ಲ, ನಿಮ್ಮ ಮನಸ್ಸು ಇನ್ಯಾವುದೋ ಕಡೆಗೆ ಎಳ್ಕೊಂಡು ಹೋಗುತ್ತೆ. ಅಂದರೆ ನೀವು ವಿಚಾರ ಮಾಡೋ ವಿಚಾರದ ಕ್ಷೇತ್ರಗಳಿಗೆ ಅಥವಾ ಊರುಗಳಿಗೆ ಅಥವಾ ಪರಿಸ್ಥಿತಿಗಳಿಗೆ ವಿಷಯಗಳಿಗೆ ನಿಮ್ಮ ಮನಸ್ಸು ಒಪ್ಕೊಂಡಿದ್ರು ಇನ್ನೊಂದು ರೀತಿಲಿ ಬೆಳಗ್ಗೆ ಆಗಿದ ತಕ್ಷಣ ಅಥವಾ ರಾತ್ರಿ ಆಗಿದ್ದ ತಕ್ಷಣ ನೀವೇ ಒಪ್ಪಿಕೊಂಡಂಥ ವಿಚಾರಗಳನ್ನ ನೀವೇ ಬ್ರೇಕಪ್ ಮಾಡ್ತೀರಾ. ಅಂದರೆ ನಿಮಗೆ ಅಲ್ಲಿಗೆ ಹೋಗೋದಕ್ಕೆ ಮನಸ್ಸಾಗೋದಿಲ್ಲ. ನಿರ್ಧಾರಗಳು ನಿಮ್ಮಂತೆ ನೀವು ಯೋಚನೆ ಮಾಡಿ ಮತ್ತೆ ಮತ್ತೆ ನೀವು ಬದಲಾಯಿಸ್ತಾ ಇರ್ತೀರಾ. ಈ ರೀತಿ ಎಲ್ಲ ಆಗ್ತಾ ಇದೆ ಅಂದಾಗ ನಿಜವಾಗ್ಲೂ ನಮ್ಮ ಮನೇಲಿ ಋಣಾತ್ಮಕ ಬಾಧೆಗಳು ಅಥವಾ ನೆಗೆಟಿವಿಟಿ ಅನ್ನೋದು ಖಂಡಿತವಾಗ್ಲೂ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಬೇಕಾಗುತ್ತೆ. ಅದಾದಮೇಲೆ ನೀವು ಮಲಗಿರೋಂಥ ಸಂದರ್ಭಗಳಲ್ಲಿ ನಿಮ್ಗೆ ಏನಾಗ್ತಾ ಇರುತ್ತೆ ಅಂದರೆ, ನಿಮಗೆ ಗೊತ್ತಿಲ್ದಿದ್ದಂಗೆ ತುಂಬ ದೊಡ್ಡವರು ಕೂಡ ಬೆಚ್ಚಿ ಬೀಳ್ತಾ ಇರ್ತೀರಾ. ಯಾಕಂದರೆ ಅದು ನಿಮಗೆ ಗೊತ್ತಿಲ್ದಿದ್ದಂಗೆ ಆಗ್ತಾ ಇರುತ್ತೆ. ಪದೇ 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 ಬೆಚ್ಚಿ ಬೀಳೋ ಅಂಥದ್ದು ಅಥವಾ ನಿಮಗೆ ಗೊತ್ತಿಲ್ದಿದ್ದಂಗೆ ನಿಮಗೆ ಏನೋ ಒಂದು ಥರ ನೋವು, ಆಯಾಸ ಎಲ್ಲ ಆಗ್ತಾ ಇರುತ್ತೆ. ಆದರೆ ನೀವು ಅನ್ಕೊತಿರ್ತೀರ ಯಾವುದೋ ಒಂದು ನಿದ್ದೆಯಲ್ಲಿ ನಾವು ಬೆಳಗ್ಗೆಯಿಂದ ಶ್ರಮಪಟ್ಟು ಕೆಲಸ ಮಾಡೋದಕ್ಕೆ ಟಯರ್ಡ್ ಆಗಿದೆ, ಅದಕ್ಕೋಸ್ಕರ ನಮಗೆ ಈ ರೀತಿ ಎಲ್ಲ ಆಗ್ತಿದೆ ಅಂತ ನೀವು ಅಂದ್ಕೊಂಡಿರ್ತೀರ. ಖಂಡಿತವಾಗ್ಲೂ ಆ ರೀತಿ ಆಗಿರೋದಿಲ್ಲ. ಸುಮ್ಮನೆ ನೋವು ಬಂದಾಗ ಪೇಯ್ನ್ ಕಿಲ್ಲರು ಅಥವಾ ಒಂದು ಆಯಿಲ್ ಹಚ್ಕೊಂಡು ಅಥವಾ ಒಂದು ಒಳ್ಳೆ ಸ್ನಾನ ಮಾಡಿದಾಗಲೋ ಒಂದು ಒಳ್ಳೆ ಔಷಧಿ ತೊಗೊಂಡಾದ್ಮೇಲೂ ನಿಮಗೆ ಆ ರೀತಿ ನಿಮಗೆ ಬೆಚ್ಚ ಬೀಳೋ ಅಂಥದ್ದು ಅಥವಾ ನಿಮ್ಮ ದೇಹ ಆಯಾಸ ಆಗ್ತಿದೆ ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಅಲ್ಲಿ ನಿಮ್ಮ ಮನೆಯಲ್ಲಿ ಏನೋ ಒಂದು ನೆಗೆಟಿವಿಟಿ ಇದೆ, ಅಥವಾ ನೀವು ಮಲಗುವಂಥ ಜಾಗದಲ್ಲಿ ನೆಗೆಟಿವಿಟಿ ಇರ್ಬೋದು, ಅಥವಾ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ತಾಂತ್ರಿಕ ಪ್ರಯೋಗಗಳನ್ನ ಯಾರಾದರೂ ಮಾಡಿಸಿರ್ಬೋದು. ಅಂದರೆ ಕೆಲವೊಬ್ರು ಏನು ಮಾಡಿಬಿಡ್ತಾರೆ ಅಂದರೆ ಮಾಟ ಮಂತ್ರ ಮಾಡೋ ಅಂಥವ್ರು ಕೆಲವೊಬ್ಬರು ಮನೆಗಳಿಗೆ ತಂದು ವಸ್ತುಗಳನ್ನ ತಂದು ಇಟ್ಟು ಮಾಟ ಮಂತ್ರ ಮಾಡಿಸ್ತಾರೆ. ಕೆಲವೊಬ್ರು ಏನು ಮಾಡಿಬಿಡ್ತಾರೆ, ನೀವು ಬಳಸುವಂಥ ಬಟ್ಟೆಗಳಿರ್ಬೋದು, ಕೂದಲುಗಳಿರ್ಬೋದು, ಚಪ್ಪಲಿಗಳಿರ್ಬೋದು, ಉಗುರುಗಳಿರ್ಬೋದು, ಅಥವಾ ನೀವು ಓಡಾಡೋ ಅಂಥ ಮಣ್ಣುಗಳನ್ನ ನೀವು ತಗೊಂಡೋಗಿ ಮಾಡಿಸಿ ಅದನ್ನು ಅವರು ಪ್ರಯೋಗಗಳನ್ನ ಅಲ್ಲೆಲ್ಲೋ ಒಂದು ಕಡೆ ಮಾಟ ಮಂತ್ರದ ಪ್ರಯೋಗಗಳನ್ನ ಮಾಡಿಸಿರ್ತಾರೆ. ನೀವು ಫೋಟೋ ತಗೊಂಡಿರೋ ನಿಮ್ಮ ಸ್ನೇಹಿತರು, ನಿಮ್ಮ ಕುಟುಂಬದಲ್ಲಿರೋ ಅಂಥ ಸ್ನೇಹಿತರುಗಳೇ, ನಿಮ್ಮ ಜೊತೆಯಲ್ಲಿರೋ ಅಂಥವ್ರೆ ನಿಮ್ಮ ಭಾವಚಿತ್ರಗಳನ್ನ ತಗೊಂಡೋಗಿ ಮಾಟ ಮಂತ್ರಗಳನ್ನ ಮಾಡಿಸಿ ಅಲ್ಲಿ ನಿಮ್ಮ ದೇಹದ ಮೇಲೆ ಕೆಟ್ಟ ಪರಿಣಾಮ ಬೀಳಬೇಕು ಅಂತ ಮಾಟ ಮಂತ್ರದ ಪ್ರಯೋಗಗಳನ್ನ ಮಾಡಿಸಿರ್ತಾರೆ. ಈ ರೀತಿಯೂ ಸಹ ಕೆಟ್ಟದನ್ನು ಬಯಸುವಂಥವ್ರು ಖಂಡಿತವಾಗ್ಲೂ ಮಾಡ್ತಾ ಇರ್ತಾರೆ. ಇಂಥದ್ದನ್ನು ಆದಾಗ ನಿಮ್ಮ ದೇಹ ಬೆಚ್ಚಿ ಬೀಳೋ ಅಂಥದ್ದು ಖಂಡಿತವಾಗ್ಲೂ ಆಗ್ತಾ ಇರುತ್ತೆ. ಅದಾದಮೇಲೆ ನಿಮಗೆ ಪಾದಗಳು ಸುಖ ಸುಮ್ಮನೆ ನಿಮಗೆ ನೋವನ್ನು ಕೊಡ್ತಾ ಇರುತ್ತೆ. ನಿಮಗೆ ಗೊತ್ತಿರೋದಿಲ್ಲ, ಇಲ್ಲ ನಾನು ಚೆನ್ನಾಗೇ ಇದ್ದೀನಿ, ಆರೋಗ್ಯವಾಗೇ ಇದ್ದೀನಿ ಅಂತ ನಿಮಗೆ ಅನ್ನಿಸ್ತಾ ಇರುತ್ತೆ. ಆದರೆ ಕೆಲವೊಂದು ಟೈಮ್ಗಳಲ್ಲಿ ಇದ್ದಕ್ಕಿದ್ದಂತೆ ಪಾದಗಳೆಲ್ಲ ಬಿಗಿಯಾಗೋದು, ನೋವು ಆಗೋದು, ಯಾರೋ ಚುಚ್ಚದಂಗೆ ಆಗೋದು, ಮಳೆಲೆಲ್ಲ ಚುಚ್ಚದಂಗೆ ಆಗ್ತಾ ಇರುತ್ತೆ, ತುಂಬ ಕಷ್ಟ ಆಗ್ತಾ ಇರುತ್ತೆ. ಆ ನೋವನ್ನು ನಿಮ್ಮ ಕೈಲಿ ತಡ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ. ಆ ರೀತಿ ಎಲ್ಲ ನಿಮಗೆ ಪದೇ ಪದೇ ಆಗ್ತಿದೆ ಅಂದಾಗ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಅಥವಾ ನಮ್ಮ ದೇಹದ ಮೇಲೆ ತಾಂತ್ರಿಕ ಪ್ರಯೋಗಗಳಾಗಿದೆ ಅಂತ ಅನ್ನೋದು ಗೊತ್ತಾಗುತ್ತೆ. ಅದಕ್ಕೆ ಇದನ್ನೆಲ್ಲ ನಾವು ಹೋಗ್ಲಾಡಿಸ್ಬೇಕು ಅಂದರೆ ನೋಡಿ ಸ್ನೇಹಿತರೆ, ಇವಾಗ ಇನ್ನೇನು ಅಮಾವಾಸ್ಯೆ ಬರ್ತಾ ಇದೆ. ಇಂಥ ಅಮಾವಾಸ್ಯೆ ದಿನಗಳಲ್ಲಿ ನೀವು ಒಂದು ಅತಿ ಸರಳವಾದ ಪರಿಹಾರನ ನೀವು ಮಾಡ್ಕೊಬೋದು. ಅದೇನಪ್ಪ ಅಂತ ಅಂದರೆ ಸ್ನೇಹಿತರೆ, ನೋಡಿ, ನಿಮ್ಮ ಮನೆಯ ಸುತ್ತಮುತ್ತ ವಾಸ ಮಾಡ್ತಾ ಇರುವಂತಹ ಒಂದು ಹಸುನ ನೀವು ನಿಮ್ಮ ಮಾಟ ಮಂತ್ರದ ಪ್ರಯೋಗನ ಹೋಗಲಾಡ್ಸೋಕ್ಕೆ ನೀವು ಅದನ್ನು ಉಪಯೋಗಿಸ್ಕೊಬೋದು. ಯಾವ ರೀತಿ ಅಂದರೆ ಸ್ನೇಹಿತರೆ, ನಿಮ್ಮ ಮನೆಗೆ ನಿಮ್ಮ ಮನೆ ಎಷ್ಟಿದೆ ಅಂತ ಫಸ್ಟು ನೀವು ನಿಮಗೆ ಗೊತ್ತಿರುತ್ತೆ ಒಂದು ಅಂದಾಜು, ಎಷ್ಟು ಎತ್ತರ ಇದೆ ಅಥವಾ ಎಷ್ಟು ಕೆಳಮಟ್ಟದಲ್ಲಿದೆ ಅಥವಾ ಆಯಾ ಅದನ್ನೆಲ್ಲ ನಿಮಗೆ ಗೊತ್ತಿರುತ್ತೆ. ಅಂಥ ಮನೆಗಳಿಗೆ ವಿಶೇಷವಾಗಿ ಒಂದು ಪುಟ್ಟ ಕರು ಇರ್ಬೋದು, ಇಲ್ಲ ಒಂದು ದೊಡ್ಡ ಕರು ಇರ್ಬೋದು, ಅಥವಾ ಒಂದು ಹಸುನ ನೀವು ಅದರಲ್ಲೂ ಒಂದು ಹೆಣ್ಣು ಹಸುನ ನೀವು ನಿಮ್ಮ ಮನೆಗೆ ಮನೆ ಬಾಗಿಲಿಂದ ಹಿಡಿದು ಒಳಗೆ ಕರೆತಂದು ನೀವು ಆ ಹಸುವಿಗೆ ವಿಶೇಷವಾಗಿ ನೀವು ನಿಮ್ಮ ಮನೆಯಲ್ಲಿ ಮಾಡಿದಂತಹ ನೈವೇದ್ಯ ಆಗಿರ್ಬೋದು ಅಥವಾ ನವಧಾನ್ಯಗಳನ್ನು ನೆನೆಸಿ ಕೊಡೋ ಅಂಥದ್ದಿರ್ಬೋದು, ಅದನ್ನು ನೀವು ಮಾಡಿಕೊಂಡಾಗ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಮಾಟ ಮಂತ್ರದ ಪ್ರಯೋಗ ಆಗಿದ್ದೇ ಆಗಿದ್ದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ದುಷ್ಟಶಕ್ತಿಗಳು ನಿಮ್ಮನ್ನು ಮತ್ತು ನಿಮ್ಮ ಮನೇನ ಆವರಿಸ್ಕೊಂಡಿದೆ ಅಂದರೆ ಯಾವುದೇ ಒಂದು ಹಸು ಅನ್ನೋದು ನಿಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡೋದಕ್ಕೆ ಆಗೋದಿಲ್ಲ. ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ದೈವಶಕ್ತಿ ಇದೆ ಅಂತ ನಾವು ಕಂಡುಹಿಡಬೇಕು ಅಂದರೆ ಆ ಹಸುನ ನೀವು ಮನೆಯ ಒಳಗಡೆ ಕರೆಸಿ ವಿಶೇಷವಾಗಿ ಅದಕ್ಕೆ ಅಕ್ಕಿ, ಬೆಲ್ಲ ಮತ್ತು ಕಡಲೆಕಾಳು, ಬಾಳೆಹಣ್ಣು ಕಿವುಚಿದಂಥದ್ದನ್ನು ನೀವು ನೈವೇದ್ಯವಾಗಿ ಕೊಟ್ಟಿದ್ದೇ ಆದರೆ ಅದು ಸಂಪೂರ್ಣವಾಗಿ ಆ ಹಸು ಅದನ್ನು ತಿಂದಿದ್ದೇ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ನೆಗೆಟಿವಿಟಿ ಇರೋದಂಥದ್ದು ಇರೋದಿಲ್ಲ. ಅಕಸ್ಮಾತ್ ಅದು ತಿನ್ನೋದಕ್ಕೆ ಅದು ಸ್ಪಂದಿಸೋದಿಲ್ಲ ಅಂದರೆ ಆವಾಗ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ನೆಗೆಟಿವಿಟಿ ಅನ್ನೋದು ನಿಮ್ಮ ಮನೆಯಲ್ಲಿ ಆವರಿಸ್ಕೊಂಡಿದೆ ಅನ್ನೋದನ್ನ ನಾವು ಅರ್ತ್ಕೊಬೇಕಾಗುತ್ತೆ. ಅದರ ಜೊತೆ ಜೊತೆಯಾಗಿ ನೀವು ನವಧಾನ್ಯಗಳು ಅಂತ ಬರುತ್ತೆ. ಆ ನವಧಾನ್ಯಗಳನ್ನ ನೀವು ನಾಳೆ ದಿನ ನೀವು ಹಸುನ ಕರ್ಕೊಂಬರ್ತೀರಿ ಅಂದರೆ ನೀವು ಅದನ್ನು ರಾತ್ರಿನೇ ಚೆನ್ನಾಗಿ ನೆನೆಸಿರ್ಬೇಕಾಗುತ್ತೆ. ನೆನೆಸ್ಬಿಟ್ಟು ಅದನ್ನು ನೀವು ನೀರನ್ನೆಲ್ಲ ಬಸ್ದುಬಿಟ್ಟು ಅದ್ರ ಜೊತೆಗೆ ನೀವು ಸ್ವಲ್ಪ ಬೆಲ್ಲನ ನೀವು ಹಾಕಿ ಬಾಳೆಹಣ್ಣನ್ನು ಅದನ್ನು ಬೆರೆಸ್ಬಿಟ್ಟು ನೀವು ಹಸುಗೆ ತಿನ್ಸೋದಂದರೆ ಹಸುಗೆ ತಿನ್ನಿಸೋ ಅಂತ ಪ್ರಯತ್ನ ಪಡಬೇಕು. ಅದರಲ್ಲೂ ನೀವು ನವಧಾನ್ಯಗಳನ್ನ ಹಸುಗೆ ತಿನ್ನಿಸೋದಕ್ಕಿಂತ ಮುಂಚೆ ನಿಮ್ಮ ಮನೆಯ ಮೂಲೆ ಮೂಲೆಯಲ್ಲಿ ಅಂದರೆ ದೇವ್ರ ರೂಮ್ ಇರ್ಬೋದು, ಅಡುಗೆ ರೂಮ್ ಇರ್ಬೋದು, ಬಾತ್ರೂಮ್ ಇರ್ಬೋದು, ವರಾಂಡ ಇರ್ಬೋದು, ನಿಮ್ಮ ಮನೆ ಎಷ್ಟು ಮೂಲೆಗಳಿದೆಯೋ ಅಷ್ಟು ಮನೆಗಳಿಗೆ ಸಂಪೂರ್ಣವಾಗಿ ನೀವು ನವಧಾನ್ಯಗಳನ್ನ ನೀವು ಇಟ್ಕೊಂಡು ಅದನ್ನು ನೀವು ದೃಷ್ಟಿ ತೆಗ್ದಿರಬೇಕು. ಅಂದರೆ ಇಂಚಿಂಚು ನೀವು ದೃಷ್ಟಿ ತೆಗೆದು ನಿಮ್ಮ ಮನೆಯಲ್ಲಿ ಎಷ್ಟು ಒಟ್ಟು ಸದಸ್ಯರಿದ್ದೀರೋ ಅಷ್ಟು ಸದಸ್ಯರನ್ನು ನೀವು ದೃಷ್ಟಿ ತೆಗೆದುಬಿಟ್ಟು ನೀವು ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಅದನ್ನು ನೆನೆಸಿ ಅದನ್ನು ನೀವು ತಿನ್ನಿಸೋದಕ್ಕೆ ಹಸುಗೆ ನೀವು ಕೊಟ್ಟಾಗ ಆ ಹಸು ಅದನ್ನು ಸಂಪೂರ್ಣವಾಗಿ ತಿಂದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ನೆಗೆಟಿವಿಟಿ ಇರ್ಬೋದು ಅದೆಲ್ಲ ಅದು ತಗೊಳುತ್ತೆ ಮತ್ತು ಅದು ತಿನ್ಬಿಡುತ್ತೆ. ಏನೂ ಇಲ್ಲ, ನಿಮ್ಮ ಮನೆಯಲ್ಲಿ ದೈವಶಕ್ತಿ ಇದೆ ಅಂತ ಅದು ತಿನ್ನುತ್ತೆ. ಅಕಸ್ಮಾತು ನೀವು ದೃಷ್ಟಿ ತೆಗ್ದಂಥದ್ದನ್ನು ನೀವು ಹಸುಗೆ ಇಟ್ಟಿದ್ದೆ ಆದರೆ ಅದು ತಿನ್ನೋಕ್ಕೆ ಒಲ್ಲೆ ಅಂತ ಅಂದರೆ ಅದನ್ನು ತಿನ್ನೋದಕ್ಕೆ ಅದು ಮುಂದೋಗೋದಿಲ್ಲ. ಆವಾಗ ಅನ್ಕೊಬೇಕು ನಮ್ಮ ಮನೆಯಲ್ಲಿ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಇದೆ ಅಂತ. ಯಾಕಂದರೆ ಸ್ನೇಹಿತರೆ, ಇದಕ್ಕೆ ಅಂತ ನೀವು ಹೇಳ್ಬಿಟ್ಟು ಎಲ್ಲೋ ಕಡೆ ಹೋಗಿ ಎಷ್ಟೆಷ್ಟೋ ದುಡ್ಡನ್ನು ನೀವು ಖರ್ಚು ಮಾಡೋದು ಬದಲು ಖಂಡಿತವಾಗ್ಲೂ ನಮ್ಮ ಮನೆಯ ಸುತ್ತಮುತ್ತ ಇರೋವಂಥ ಒಂದು ಹಸುನ ನಾವು ಖಂಡಿತವಾಗ್ಲೂ ಕರ್ಕೊಂಬಂದು ಅದಕ್ಕೆ ವಿಶೇಷವಾಗಿ ಅದರಲ್ಲೂ ಮನೆಗಳಿಗೆ ತಾಂತ್ರಿಕ ಪ್ರಯೋಗಗಳು ಆಗಿದೆ ಅಂತ ಅನ್ನಿಸ್ದಾಗ ನೀವು ಹಸುನ ನಿಮ್ಮ ಮನೆಗೆ ಕರ್ಕೊಂಬಂದು ಪೂಜೆ ಮಾಡೋ ಅಂಥದ್ದನ್ನ ಅಭ್ಯಾಸನ ರೂಢಿಸ್ಕೊಳ್ಳಿ. ಅದರಲ್ಲೂ ಹಳ್ಳಿಗಳ ಕಡೆ ಖಂಡಿತವಾಗ್ಲೂ ಇದನ್ನು ಮಾಡ್ತಾ ಇರ್ತಾರೆ. ವಿಶೇಷವಾಗಿ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳೆಲ್ಲ ಇರುತ್ತೆ. ಅವರು ಏನು ಮಾಡ್ಬೋದು ಅಂದರೆ ನೀವು ನವಧಾನ್ಯಗಳೆಲ್ಲ ಇರುತ್ತಲ್ಲ, ಅದನ್ನು ನೀವು ದೃಷ್ಟಿಗೆ ತಕ್ಕೊಂಡು ನಿಮ್ಮ ಮನೆಯ ಮುಂಭಾಗಿಲಿಗೆ, ಅಂದರೆ ಒಳಗಡೆ ಪ್ರವೇಶ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂದಾಗ ನಿಮ್ಮ ಮನೆಯ ಪ್ರವೇಶ ದ್ವಾರದ ಮುಂದೆ ಯಾವುದಾದ್ರೂ ಒಂದು ಹಸುನ ಕರ್ಸ್ಕೊಂಬಂದು ಅದಕ್ಕೆ ನೀವು ಅದನ್ನು ನಿಮ್ಮ ದೇಹಕ್ಕೆ ಮತ್ತು ನಿಮ್ಮ ಮನೆಗೆ ದೃಷ್ಟಿ ಮಾಡಿರೋಂಥ ನವಧಾನ್ಯಗಳನ್ನ ನೀವು ಕೊಟ್ಟಾಗ ಅದು ಚೆನ್ನಾಗಿ ತಿಂತಿದೆ ಅಂತ ಅಂದರೆ ಆವಾಗ ನಿಮಗೆ ಏನೂ ಆಗಿಲ್ಲ ಅಂತ. ಅಕಸ್ಮಾತ್ ಅದು ತಿಂದಲೇ ಹೋಯ್ತು ಅಂದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಈ ತಾಂತ್ರಿಕ ಪ್ರಯೋಗಗಳು ಜಾಸ್ತಿ ಇದೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಬೇಕಾಗುತ್ತೆ. ಅದರಲ್ಲೂ ನಿಮ್ಮ ಮನೆಯಲ್ಲಿ ಪದೇ ಪದೇ ಈ ರೀತಿ ತಾಂತ್ರಿಕ ಪ್ರಯೋಗಗಳಾಗ್ತಾ ಇದೆ ಅಂತ ಅಂದಾಗ ನೀವು ಏನು ಮಾಡಬೇಕು ಅಂದರೆ ಸುತ್ತಮುತ್ತ ಇರುವಂಥ ಯಾವುದಾದ್ರೂ ಒಂದು ಆಂಜನೇಯನ ದೇವಸ್ಥಾನಕ್ಕೆ ಹೋಗಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಈ ಅಮಾವಾಸ್ಯೆ ಬರ್ತಾ ಇದೆ, ಚಟ್ಟಿ ಅಮಾವಾಸ್ಯೆ ಬರ್ತಾ ಇದೆ, ಇಂಥ ಸಂದರ್ಭಗಳಲ್ಲಿ ವಿಶೇಷವಾಗಿ ಆಂಜನೇಯನ ದೇವಸ್ಥಾನಗಳಿಗೆ ನೀವು ಹೋಗಬೇಕಾಗುತ್ತೆ. ಆಂಜನೇಯನ ದೇವಸ್ಥಾನದಲ್ಲಿ ನೀವು ಆಂಜನೇಯನ ಮೂರ್ತಿಗೆ ಸಿಂಧೂರನ ಹಚ್ಚಿರ್ತಾರೆ. ಅಂಥ ಸಿಂಧೂರನ ನೀವು ತಗೊಂಬಂದು ಅದರಲ್ಲೂ ಅಮಾವಾಸ್ಯೆ ದಿನಗಳಲ್ಲಿ ಹಚ್ಚಿದಂತಹ ಸಿಂಧೂರನ ನೀವು ಅಲ್ಲಿ ಅರ್ಚಕರ ಹತ್ರ ಕೇಳಿ ಈಸ್ಕೊಂಡು ತಗೊಂಬಂದು ಅದನ್ನು ನೀವು ಏನು ಮಾಡಬೇಕು ಅಂದರೆ ಒಂದು ತಾಮ್ರದ ಚೊಂಬಲ್ಲಿ ನೀವು ನೀರನ್ನು ಹಾಕೋಬೇಕಾಗುತ್ತೆ. ಆ ನೀರಿಗೆ ನೀವು ತಂದಿದ್ದಂತಹ ಸಿಂಧೂರದ ಪುಡಿ ಅಥವಾ ಆ ಕಲಸಿರೋಂಥ ಸಿಂಧೂರದ ಲೇಪನನ ನೀವು ನೀರಿಗೆ ಬೆರೆಸಿ ಅದರ ಜೊತೆಯಾಗಿ ಒಂದು ಸ್ವಲ್ಪ ನೀವು ಬೇವಿನ ಸೊಪ್ಪಿನ ದಳಗಳನ್ನ ನೀವು ಇಟ್ಟು ಅದನ್ನು ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಬೇಕು. ನಮ್ಮ ಮನೆಯಲ್ಲಿ ಈ ರೀತಿ ತಾಂತ್ರಿಕ ಪ್ರಯೋಗಗಳನ್ನ ಮಾಡಿ ನಮ್ಮ ಮನೆ ಅಭಿವೃದ್ಧಿ ಆಗ್ತಾ ಇಲ್ಲ, ನಮಗೆ ಯಾರು ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ನಮಗೆ ಗೊತ್ತಾಗ್ತಿಲ್ಲ, ಹೆಂಗೆ ನಮ್ಮವರೇ ನಮಗೆ ಶತ್ರುಗಳಾಗಿ ನಿಂತಿದ್ದಾರೆ ಅಂತ ನಿಮಗೆ ಅನಿಸ್ತಿದೆ ಅಂದಾಗ ಆ ಸಿಂಧೂರದ ನೀರನ್ನು ನೀವು ಏನು ಮಾಡಬೇಕು ಅಂದರೆ ಪ್ರತಿಯೊಂದು ಮನೆಗೆ ನೀವು ಒಂದೊಂದು ಸ್ವಲ್ಪ ನೀವು ಸಿಂಪಡಿಸ್ಬೇಕಾಗುತ್ತೆ. ಬಾಗಿಲಿಂದ ಹಿಡಿದು ಇಡೀ ಮನೆಗಳಲ್ಲಿ ದೇವರ ರೂಮು, ಬಾತ್ರೂಮು, ಅಡುಗೆ ರೂಮು, ಹಾಲು, ಬೆಡ್ರೂಮು, ವರಾಂಡ ಪ್ರತಿಯೊಂದು ಕಡೆಯೂ ನೀವು ಆ ಸಿಂಧೂರದ ನೀರು, ಅದರಲ್ಲೂ ಆಂಜನೇಯ ಸ್ವಾಮಿಗೆ ಲೇಪನ ಮಾಡಿದ್ದಂತಹ ಸಿಂಧೂರದ ನೀರನ್ನು ನೀವು ಅರ್ಪಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಈ ತಾಂತ್ರಿಕ ಪ್ರಯೋಗ ಆಗಿದ್ದರೆ ಅದು ಖಂಡಿತವಾಗ್ಲೂ ದೂರ ಆಗುತ್ತೆ. ಅಕಸ್ಮಾತ್ ನಿಮಗೆ ದೇಹಕ್ಕೆ ಏನಾದರೂ ಆಗಿದೆ ಅಂದರೆ ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ನಮಗೆ ದೇಹಕ್ಕೆ ಆಗಿದೆ ಅಂತ ನಮಗೆ ಅನಿಸ್ತಾ ಇದೆ ಅಂತ ಅಂದರೆ ಅದನ್ನು ಯಾವ ರೀತಿ ಪರಿಹಾರ ಮಾಡ್ಕೊಬೇಕು ಅನ್ನೋದನ್ನ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.